ಸಾಲಿಗ್ರಾಮ ತಾಲೂಕಿನ ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಲೋಡರ್ಸ್ ಸಂಘವನ್ನು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ತಿಲಕ್ ರಾಜ್ ಅವರು ಗಾಂಧಿ ವೃತ್ತದಲ್ಲಿ ಗಾಂಧೀಜಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಿದರು. ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿ ಸಾಲಿಗ್ರಾಮ ಸಂಚಾಲಕರಾದ ಫಿಶ್ ಶಿವು, ಲೋಡರ್ಸ್ ಸಂಘದ ಅಧ್ಯಕ್ಷ ನರಸಿಂಹ, ಗೌರವ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಮಂಜು, ಕಾರ್ಯದರ್ಶಿ ವೆಂಕಟೇಶ್, ಖಜಾಂಚಿ ಶಂಕರ್ ಎಸ್ಎಂ, ನಿರ್ದೇಶಕರುಗಳಾದ ಗೋವಿಂದ, ರವಿಕುಮಾರ್, ಗೋವಿಂದರಾಜು, ಶರತ್, ಕೃಷ್ಣ ಎಸ್ಎಸ್, ಮಂಜು ಎಸ್ಪಿ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ತಿಲಕ್ ರಾಜ್ ಮತ್ತು ಕಂಪ್ಯೂಟರ್ ಆಪರೇಟರ್ ಅಭಿ ಅವರನ್ನು ಸನ್ಮಾನ ಮಾಡಿ ಗೌರವಿಸಲಾಯಿತು.
ನನ್ನ ಕರೆದಿ ಸನ್ಮಾನ ಮಾಡಿ ನನಗೆ ತುಂಬ ಖುಷಿ ಅನಿಸುತ್ತೆ. ಇಲ್ಲಿ ಆಲ್ರೆಡಿ ಹೇಳಿದಾಗೆ ಇವರು B B R Ambedkar loader ಸಂಘ ಬಾಬು ಜಗಜೀವನರಾಮ್ ಸಾಲಿಗ್ರಾಮ ಓಪನ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ಲೋಡರ್ ಸಂಘ ಮಾಡಿದರೆ, ನಾನು ಹೇಳಿದೆ ಲೋಡರ್ ಸಂಘ ಮಾಡಿ ಬೇಡ ಅಂತ ಹೇಳಲ್ಲ. ಯಾವತ್ತೂ ನಿಮ್ಮಲ್ಲಿ ಏನಾದ್ರು ಎಂಟರ್ಪ್ರಿನರ್ಶಿಪ್ ಬೆಳಿಬೇಕು ಅಂದರೆ ನೀವು ಒಂದು ಓನರ್ ಮಾಲೀಕರಾಗಬೇಕು. ಕೂಲಿ ಕೆಲಸ ಮಾಡೋದು ಎಲ್ಲರೂ ಮಾಡ್ತಾರೆ. ಕೆಲಸ ಹೆಂಗೆ ಮಾಡಬೇಕು ಅನ್ನೋನು ಕೆಲಸಗಾರ ಆಗ್ತಾನೆ, ಕೆಲಸ ಹೆಂಗೆ ಮಾಡಿಸ್ಬೇಕು ಅನ್ನೋ ಮೇಸ್ತ್ರಿ ಆಗ್ತಾನೆ, ಕೆಲಸ ನಾನು ಯಾಕೆ ಮಾಡಬೇಕು ಅನ್ನೋನು ಮಾಲೀಕ ಆಗ್ತಾನೆ. ಆದಷ್ಟು ಎಂಟರ್ಪ್ರಿನರ್ಶಿಪ್ ಬೆಳೆಸ್ಕೊಳ್ಳಿ. ಈಗ ನೋಡಿ, ಇಲ್ಲೆಲ್ಲ ಹೆಂಗಾಗಿದೆ ಅಂದ್ರೆ ನಾವು ಕೇರಳದವ್ರಿಗೆ ಬಂದು ಬೇಕ್ರಿ ಕೊಟ್ಬಿಟ್ಟಿದ್ದೀವಿ, ಒಬ್ಬೊಬ್ರಿಗೆ ಒಂದೊಂದು ಕೊಟ್ಬಿಟ್ಟಿದೀವಿ. ಅದು ಮಾರ್ವಾಡಿಗಳಿಗೆ ಬಿಸ್ನೆಸ್ ಕೊಟ್ಬಿಟ್ಟಿದೀವಿ. ನಾವು ಬರೀ ಏನೋ ಕೂಲಿ ಕೆಲಸ, ಆಟೋ ಓಡಿಸು, ಅದು ಓಡಿಸು, ಇದೇ ಮಾಡ್ತಾ ಇದೀವಿ. ಆದ್ರಿಂದ ಇದು ಸಂಘ ಮಾಡಿದಿರಾ, ಇದೇ ರೀತಿ ನೀವು ನಿಮ್ಮ ಇದನ್ನ ನಿಮಗೆ ನಮ್ಮ ಸ- ಅಂಬೇಡ್ಕರ್ ಕೊಟ್ಟಿರೋ ನಿಮಗೆ ಮೀಸಲಾತಿನ ಉಪಯೋಗಿಸ್ಕೊಂಡು ಅದರಿಂದ ಈಗ ಎಷ್ಟೋ ಕೊಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಈಗ ಈಗ ಆಲ್ರೆಡಿ ಬಂದು ಸಿ- ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಒಂದು ಕೋಟಿ ಗಂಟ ಮೀಸಲಾತಿ ಕೊಡ್ತಾರೆ. ಇದರಲ್ಲಿ ಅದರಲ್ಲಿ ಗುತ್ತಿಗೆಯಲ್ಲಿ ಕೊಡ್ತಾರೆ. ಇನ್ನು ಇದು ಬಹಳಷ್ಟು ಕೊಡ್ತಾರೆ. ಕೆ ಡಿ ಬಿ ಅವ್ರು ಇರಲ್ಲ. ಮೇನ್ ನಿಮ್ಗೆ ಏನಾನ ಸವಲತ್ತು ಸಿಗ್ತದೆ, ಅದನ್ನ ಉಪಯೋಗಿಸ್ಕೊಂಡ್ರೆ ನೀವು ನೀವು ಅದ್ರ ಬಗ್ಗೆ ಒಂದು ಬುಕ್ಕೇ ಇದೆ, ಬೇಕಾ ನೋಡಿ.
ಹಾ.
ದಲಿತ್ ಮಿಲೇನಿಯರ್ಸ್ ಅಂತ ಒಂದು ಬುಕ್ ಇದೆ. ದಲಿತ ಕೋಟ್ಯಾಧಿಪತಿಗಳು ಅಂತ ಹದಿನೈದು ಜನ. ಅವ್ನಿಗೆ ಏನಾರ ಅವನು ಕೋಟ್ಯಾಧಿಪತಿ ಆಗಿ ಅವ್ನಿಗೆ ದೇವಸ್ಥಾನಕ್ಕೆ ಬಿಡ್ತಿರ್ಲಿಲ್ಲ.
ಇಲ್ಲ
ಅವ್ನಿಗೆ ದುಡ್ಡು ಕೇಳಿದ್ಕೆ ಅವನೇನಂತ, ನಾನು ದೇವಸ್ಥಾನಕ್ಕೆ ಒಂದು ಕೋಟಿ ಕೊಡ್ತೀನಿ, ದೇವಸ್ಥಾನದೊಳಗೆ ಬಿಡು ಅಂತಂದ್ರಂತೆ.
ನಮ್ಮ ದೇಶಕ್ಕೆ ಆಗ ಅಲೋ ಮಾಡ್ಲಿಲ್ಲ. ಈ ಕರೆಕ್ಟಾರ.
ಸೊ ಹಂಗೆ ಆ ರೀತಿ ಅಸ್ಪೃಶ್ಯತೆ ಅಂತ ಈಗಲೂ ಅದು ಇದೆ. ನೀವು ಯಾವಾಗ ನೀವು ಹಣ ಅನ್ನೋದು ಇದಾದಾಗ ಏನಾಯ್ತು, ನಿಮ್ಮಲ್ಲಿ ಅಸ್ಪೃಶ್ಯತೆ ಅನ್ನೋದು ಬರಲ್ಲ.
ಅದಕ್ಕೆ ಬೇಡ ಅಂತ ನಾವೇ ಸ್ವಂತ ಮಾಡಿದ್ವಿ. ಯಾರು ಕೇಳಂಗಿಲ್ಲ, ನಾವೇ ಮಾಡ್ತಾರ.
ಆಗ ಬಡವ ಶ್ರೀಮಂತ ಅನ್ನೋದು ಮಾತ್ರ ಬರುತ್ತೆ ಅಷ್ಟೇ.
ಹಾ.
ಇಲ್ಲಿದ್ದಾಗ ಇಲ್ಲಿದ್ದಾಗ ನಿಮ್ಗೆ ಏನಂತಾರೆ, ಇಲ್ಲಿ ನಾವು ಜಾತಿ ಅಂತ ಕಿತ್ತಾಡ್ತೀವಿ. ನೀವು ಇಲ್ಲಿಂದ ಬಿಟ್ಟು ನೀನು ಬೇರೆ ಊರ್ಗೆ ಹೋದ್ರೆ ಏನಂತಾರೆ, ನೀನ್ ಯಾವ ಊರು ಯಾವ ರಾಜ್ಯ ಅಂತಾರೆ. ಈ ಊರು ಬಿಟ್ಟು ನೀವು ಬೇರೆ ಇದಕ್ಕೋದ್ರೆ ಯಾವ ದೇಶ ಅಂತ ಹೇಳ್ತಾರೆ. ಸೊ ಅದನ್ನ ಮೀರಿ ಬೆಳಿಬೇಕು ಎಲ್ಲರೂ. ಈ ರೀತಿ ನಿಮ್ ಸಂಘ ಓಪನ್ ಮಾಡಿದ್ರೆ ಸಂಘದ ಮುಖಾಂತರ ಆದಷ್ಟು ಎಲ್ಲ ಇಂಪ್ರೂವ್ ಆಗಿ ಸರ್ಕಾರ ಏನೋ ಸೌಲಭ್ಯ ಕೊಡ್ತದೆಲ್ಲ ಉಪಯೋಗಿಸ್ಕೊಂಡು ಆದಷ್ಟು ನೀವು ಒಂದು ಮಾಲೀಕರಾಗಕ್ಕೆ ಪ್ರಯತ್ನ ಪಡಿ.